ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ, ಉಪಮುಖ್ಯಮಂತ್ರಿಯಾಗಿರುವಂತಹ DK ಶಿವಕುಮಾರ್ ಇವರ ಜಾತಕದ ಪ್ರಕಾರ ನೀಚಭಂಗ ರಾಜಯೋಗ, ಗುರುಮಂಗಳ ಯೋಗ, ಬುಧಾದಿತ್ಯ ಯೋಗ, ಶಶಕ ಮಹಾಯೋಗ ತುಂಬ ಪ್ರಬಲವಾಗಿದೆ. ಇವರು ಜನಿಸಿದ್ದು 1961 ಮೇ 15ನೇ ತಾರೀಕು ಸೋಮವಾರ ಬೆಳಗಿನ ಜಾವ 5:15ಕ್ಕೆ ಕೃತಿಕಾ ನಕ್ಷತ್ರ, ವೃಷಭ ರಾಶಿಯಾಗಿದ್ದು, ಇವರ ಜಾತಕವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದಾಗ 2025ರ ಅಂತ್ಯಕಾಲದಲ್ಲಿ ಅಥವಾ 26ನೇ ಇಸ್ವಿಯ ಪ್ರಾರಂಭ ಕಾಲದಲ್ಲಿ ಇವರಿಗೆ ಕರ್ನಾಟಕ ರಾಜ್ಯದ ಪ್ರಬಲ ಮುಖ್ಯಮಂತ್ರಿ ಆಗುವಂಥ ಯೋಗ ಪ್ರಬಲವಾಗಿದೆ. ಇವರ ಜನ್ಮ ಕುಂಡಲಿಯನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ನಾವು ಮಾಡಿದ್ದೇವೆ. ಈ ಹಿಂದೆನೂ ಕೂಡ ಇವರ ಜಾತಕ ಪ್ರಕಾರ 2006ನೇ ಇಸ್ವಿಯಲ್ಲಿ ಅಕ್ಟೋಬರ್ 15ನೇ ತಾರೀಕು ಜ್ಯೋತಿಷ ಸುಧಾ ಎಂಬ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ ಹಾಗೆ ಅವರಿಗೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಮುಂದೆ ಉಪಮುಖ್ಯಮಂತ್ರಿಗಳಾಗಿ, ಆನಂತರ ಮುಖ್ಯಮಂತ್ರಿಗಳಾಗುತ್ತಾರೆ ಎಂದು ಹೇಳಿದ ಭವಿಷ್ಯ ನಿದರ್ಶನ ಇದೆ. ಈಗ ಅವರ ಕುಂಡಲಿಯ ಪ್ರಕಾರ ನೋಡಿದಾಗ ಮಾರ್ಚ್ 15ನೇ ತಾರೀಕು 2025ರಿಂದ ಅವರಿಗೆ ಸಂಪೂರ್ಣವಾಗಿ ಗುರುದೃಷ್ಟಿ ಪ್ರಾರಂಭವಾಗಿ, ಮೇ 15, 2025ರಿಂದ ಸಂಪೂರ್ಣವಾಗಿ ಗುರುಬಲ ಪ್ರಾರಂಭವಾಗಿ, ಹಾಗೆ ಮಾರ್ಚ್ 29, 2025ರಿಂದ 11ನೇ ಶನಿ, ಎರಡನೇ ಗುರು ಕಬ್ಬಿನ ಮೇಲೆ ಜೇನಿಟ್ಟಂತೆ ತುಂಬ ಪ್ರಬಲವಾಗಿದೆ. ಅವರ ಜಾತಕ ಪ್ರಕಾರ ದಶಾಭುಕ್ತಿಯನ್ನು ನೋಡಿಕೊಂಡಾಗ ಶನಿ ದಶೆಯಲ್ಲಿ ಅವರಿಗೀಗ ರವಿ ಭುಕ್ತಿ ಪ್ರಾರಂಭವಾಗಿದ್ದು, ರವಿ ಮತ್ತು ಚಂದ್ರ ಲಗ್ನ ಧನಸ್ಥಾನದಲ್ಲಿ ಷಷ್ಠಾಧಿಪತಿಯಾಗಿರ್ತಕ್ಕಂಥ ಬುಧಗ್ರಹದ ಜೊತೆಗಿರೋದ್ರಿಂದ ಸದಾ ವೈರಿಗಳಿಂದ ಅವರಿಗೆ ತೊಂದರೆಯಾಗುವಂಥ ಯೋಗ ಇದೆ. ಅದು ನವೆಂಬರ್ 26, 2025ರವರೆಗೆ ಇರುತ್ತೆ.
ಆನಂತರ ಅವರಿಗೆ ಸಂಪೂರ್ಣವಾಗಿ ಚಂದ್ರಭುಕ್ತಿ ನೀಚಭಂಗ ರಾಜಯೋಗ, ಕುಜಭುಕ್ತಿ ನೀಚಭಂಗ ರಾಜಯೋಗ, ರಾಹುಭುಕ್ತಿ ರಾಹು ತುಂಗ ಯೋಗ, ನಂತರ ಗುರುಭುಕ್ತಿ ನೀಚಭಂಗ ರಾಜಯೋಗ ಇರುವುದರಿಂದ ಸುಮಾರು 8ರಿಂದ 10 ವರ್ಷಗಳ ಕಾಲ ಅಖಂಡ ರಾಜಯೋಗವನ್ನು ಹೊಂದಿರತಕ್ಕಂಥ ಜಾತಕ DK ಶಿವಕುಮಾರ್ ಅವರ ಜಾತಕ. ಹಾಗಾಗಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯಮಂತ್ರಿಯ ಒಂದು ಯೋಗದಲ್ಲಿ ಅವರು ಹುಟ್ಟಿದ್ದಾರೆ. ನಂತರ ಮುಖ್ಯಮಂತ್ರಿಯಾಗಿ ಮುಂದೆ ಒಳ್ಳೆಯ ರಾಜ್ಯಭಾರ ಮಾಡೋದರ ಜೊತೆಗೆ ಜನಪರವಾಗಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಅವರು ಮಾಡುವಂಥ ಯೋಗ ತುಂಬ ಪ್ರಬಲವಾಗಿದೆ. ಅವರ ಕುಂಡಲಿ ಪ್ರಕಾರ ವೃಷಭ ರಾಶಿ ಮತ್ತು ಮೇಷ ಲಗ್ನವಾಗಿರೋದ್ರಿಂದ ತುಂಬ ಹಠವಾದಿಗಳು, ತುಂಬ ಧೈರ್ಯಶಾಲಿಗಳಾಗಿದ್ದಾರೆ. ಅವರ ಕುಂಡಲಿ ಪ್ರಕಾರ ಕಾಳಸರ್ಪ ಯೋಗ ಇರೋದ್ರಿಂದ ಸರ್ಪಶಾಂತಿಯನ್ನು ಮಾಡಿಸಿಕೊಳ್ಬೇಕಾಗ್ತದೆ. ಮತ್ತು ಈಗ ಷಷ್ಠಾಧಿಪತಿ ಬುಧ ಇರೋದ್ರಿಂದ, ವೈರಿಗಳಿಂದ ಸದಾ ತೊಂದರೆ ಇರೋದ್ರಿಂದ ಅವರು ಬುಧನ ಒಂದು ಜಪ ಶಾಂತಿ ಹೋಮಗಳನ್ನು ಮಾಡ್ಕೊಳ್ಳೋದ್ರಿಂದ ಶತ್ರುಗಳ ಸಂಖ್ಯೆ ಕಡಿಮೆ ಆಗ್ತದೆ. ಮತ್ತು ಅವರು ಕೂಡ ದೈವಭಕ್ತರಾಗಿರೋದ್ರಿಂದ ಅವರ ಜನ್ಮ ಕುಂಡಲಿ ಪ್ರಕಾರ 2025-26ರಲ್ಲಿ ಅವರು ಮುಖ್ಯಮಂತ್ರಿಯಾಗೋದು ಖಚಿತ. ಅವರ ಕುಂಡಲಿ ಪ್ರಕಾರ ಮುಂದೆ ನೋಡಿದರೂ ಕೂಡ ಅವರಿಗೆ ಉತ್ತಮವಾದ ಯೋಗ ಇರೋದರಿಂದ ರಾಜ್ಯದ ಮುಖ್ಯಮಂತ್ರಿಯಾಗಿ ನಂತರ ಕೇಂದ್ರದ ಮಂತ್ರಿಗಳಾದರೂ ಕೂಡ ಆಶ್ಚರ್ಯ ಇಲ್ಲ. ಬಹಳ ಪ್ರಬಲವಾಗಿರ್ತಕ್ಕಂಥ ಜಾತಕ. ಇಂದಿರಾ ಗಾಂಧಿ ಜಾತಕವನ್ನು ಹೋಲ್ತಾ ಇದೆ, ರಾಜೀವ್ ಗಾಂಧಿ ಜಾತಕವನ್ನು ಹೋಲ್ತಾ ಇದೆ, ವಾಜಪೇಯಿ ಜಾತಕವನ್ನು ಹೋಲ್ತಾ ಇದೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆಯವರ ಜಾತಕವನ್ನು ಹೋಲ್ತಾ ಇದೆ, ಬಂಗಾರಪ್ಪನವರ ಜಾತಕವನ್ನು ಹೋಲ್ತಾ ಇದೆ. ಹಾಗೆ ವಿಶೇಷವಾಗಿ ನೀಚಭಂಗ ರಾಜಯೋಗ ಅಂದರೆ ಅವರಿಗೆ ಗೊತ್ತಿಲ್ಲದೇ ಸಾಕಷ್ಟು ಒಳ್ಳೆಯ ಅಧಿಕಾರ ಪ್ರಾಪ್ತಿಯಾಗುವಂಥ ಯೋಗ ಇದೆ. ಅವರಿಗೆ ಎಷ್ಟೇ ಪ್ರಬಲವಾಗಿರ್ತಕ್ಕಂಥ ವಿರೋಧಿಗಳಿದ್ದರೂ ಕೂಡ ಅವರನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಅವರ ಜಾತಕವೇ ದೈವಾನುಸಂಭೂತ ಜಾತಕವಾಗಿರೋದ್ರಿಂದ ಅವರಿಗೆ ಎಷ್ಟು ವೈರಿಗಳು ತೊಂದರೆ ಕೊಡ್ತಾರೋ ಅಷ್ಟು ಮೇಲ್ಮಟ್ಟಕ್ಕೆ ಹೋಗ್ತಾ ಇರ್ತಾರೆ ಅವರು. ಹಾಗಾಗಿ ಅಂಥ ಒಂದು ಪ್ರಬಲವಾದಂಥ ಜಾತಕ. ಅವರ ಜಾತಕದಲ್ಲಿ ಸೋನಿಯಾ ಗಾಂಧಿಯವರ ಆಶೀರ್ವಾದ, ರಾಹುಲ್ ಗಾಂಧಿಯವರ ಆಶೀರ್ವಾದ, ಪ್ರಿಯಾಂಕಾ ಗಾಂಧಿಯವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ಇರೋದ್ರಿಂದ ಅವರಿಗೆ ಮುಖ್ಯಮಂತ್ರಿ ಆಗೋ ಯೋಗ ಪ್ರಬಲವಾಗಿದೆ. ಅವರು ಏನಾದರೂ ಕರ್ನಾಟಕ ರಾಜ್ಯದಲ್ಲಿ 2025ರ ಕೊನೆಯಲ್ಲಿ ಕಾಂಗ್ರೆಸ್ನವರು ಅಧಿಕಾರವನ್ನು ಬಿಟ್ಟುಕೊಡದೇ ತೊಂದರೆ ಕೊಟ್ಟರೆ ಅವರು ಬೇರೆ ಪಕ್ಷಕ್ಕೆ ಹೋಗಿ ಆದರೂ ಮುಖ್ಯಮಂತ್ರಿ ಆದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಅಂಥ ಒಂದು ಪ್ರಬಲವಾದಂಥ ಜಾತಕವನ್ನು.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.